Harshika and ಭುವನ್ಗೆ ಅಭಿನಂದನೆಗಳು ನನ್ನ ಕಡೆಯಿಂದ ಹಾಗೂ ಮದರ್ಹುಡ್ ಹಾಸ್ಪಿಟಲ್ ಇಂದಿರಾನಗರಿಂದ.
ಮೇಡಮ್, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ನಾನು doctor Sangeetha Rao, obstetrician gynaecologist, Motherhood Hospitals, Indiranagar. So Harshika patient ಅನ್ನೋದಕ್ಕಿಂತ I think she is my very good friend. So ಹಾಗಾಗಿ ಹೆರಿಗೆ ಚೆನ್ನಾಗಾಯಿತು. ತುಂಬ ಒಳ್ಳೆ ದಿನ ದೇವಿ ಮನೆಗೆ ಬಂದಿದ್ದಾಳೆ ಅನ್ಬೋದು.
ಹೌದು.
ನವರಾತ್ರಿಯ ಮೊದಲನೇ ದಿನ we have got a goddess home. So hearty congratulations to both of you.
Thank
ಚೆನ್ನಾಗಾಯಿತು. ನೋವು ನ್ಯಾಚುರಲಿ ಹಾಗೆ ನೋವು ಶುರು ಆಯಿತು and then she came to the hospital and ಮಗು ಪೊಸಿಷನ್ ಸರಿ ಇಲ್ಲದೆ ಇರೋದ್ರಿಂದ we had to take her up for an emergency caesarean. So ಸುಸೂತ್ರವಾಗಾಯಿತು, ಏನೂ ತೊಂದರೆ ಇಲ್ಲ. ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯವಾಗಿ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಸೊ ಅಭಿನಂದನೆಗಳು ಅಗೇನ್.
<laughs> So sweet.
Madam, ಈ ಹಿಂದೆ ಯಾರಾದ್ರೂ ಸೆಲೆಬ್ರಿಟಿಗಳನ್ನ ಹ್ಯಾಂಡಲ್ ಮಾಡಿದ್ಯಾ ಅಥವಾ ಫಸ್ಟ್ ಟೈಮ್
ಓ, ತುಂಬಾ ಜನ.
ನೀವ್ ಹೇಳಿದ್ದೆಲ್ಲ ಹರ್ಷಿಕಾ ಫಾಲೋ ಮಾಡಿದ್ರಾ ಅಥವಾ ಹೇಗೆ?
ಓ, ಅದನ್ನೇ ಅಲ್ಲ. ಸೊ ಆಸ್ ಎ ಪೇಷಂಟ್ ಹೇಳಬೇಕು ಅಂತ ಅಂದರೆ ಚಾಚು ತಪ್ಪದೆ those monthly checkups, even if she was coming from Coorg, so checkups ಆಗ್ಬೋದು, ಸ್ಕ್ಯಾನ್ ಆಗ್ಬೋದು, ಎಲ್ಲ she was very very strictly adherent to it. ಏನೂ ಇಲ್ಲ, ಇದು ಫೋರ್ಸ್ ಮಾಡಬೇಕು, ಅದು ಮಾಡಿಸ್ತಿರ್ಲಿಲ್ಲ, ಇದು ಅದು ಏನೂ ಇಲ್ಲ. She was following everything what I say. That way very good patient <laughs> and a very supportive husband there.
Oh, <laughs> so sweet. Ah.
<laughs> That's more important. <laughs>
Yes.
Madam, ಇನ್ನೊಂದು ಏನು ಅಂದ್ರೆ, ಯೂಶಲಿ ಪ್ರೆಗ್ನೆಂಟ್ ಆದ್ಮೇಲೆ ನೈನ್ ಮಂತ್ಸ್ ವರ್ಗುನು ಕೂಡ ತುಂಬಾ ಕೇರ್ ಮಾಡ್ತಾರೆ. ಹೊರಗಡೆ ಹೋಗ್ಬಾರ್ದು, ಈ ಜಾಗಕ್ಕೂ ಹೋಗ್ಬಾರ್ದು, ಮನೆಯಲ್ಲೇ ಇರ್ಬೇಕು ಅಂತ. ವಾಕ್ ಮಾಡಿದ್ರು ಕೂಡ ಮನೆಯಲ್ಲೇ ಇರ್ಬೇಕು ಅಂತ ಬಯಸ್ತಾರೆ. ಬಟ್ ಹರ್ಷಿಕಾ ಅವರು ಒಂದ್ ವೀಕ್ ಇರುವಾಗ ಪ್ರಮೋಷನ್ಸ್ ಅಲ್ಲೆಲ್ಲ ಭಾಗವಹಿಸಿದ್ರು. ನಮ್ಗೆಲ್ಲ ಖುಷಿ ಆದ್ರೂ ಕೂಡ ಏನಾದ್ರು ಆ ಥರದ್ದು, ಅಂದ್ರೆ ಈ ತರ ಮಾಡೋದಕ್ಕೆ ಏನಾದ್ರು ಅಡ್ವೈಸ್ ಇದೆಯಾ ಅಥವಾ ನೋ ಪ್ರಾಬ್ಲಮ್, ಯಾರು ಬೇಕಾದ್ರೂ ಓಡಾಡ್ಬೋದಾ, ಆ ಥರ ಏನಾದ್ರು?
ಹೌದು ಹೌದು ಹೌದು. ಸೊ ಅದನ್ನೇ ನಾನು ನನ್ನ ಬೇರೆ ಪೇಷಂಟ್ಸ್ಗೂ ಹೇಳ್ತಿರ್ತೀನಿ, ಪ್ರೆಗ್ನೆಂಟ್ ಆದ ತಕ್ಷಣ ಕೆಲಸ ಬಿಡುವಂಥದ್ದು ಅಥವಾ ಮನೇಲಿ ಕೂತ್ಕೊಳ್ಳೋವಂಥದ್ದು ಏನೂ ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಯಾಕೆಂದರೆ ಪ್ರೆಗ್ನೆನ್ಸಿ ಕಾಯಿಲೆ ಅಲ್ಲ, it is just a physiological thing. So ಹಾಗಾಗಿ ಬಟ್ ರಿಸ್ಟ್ರಿಕ್ಷನ್ಸ್ ಡೆಫಿನೆಟ್ಲಿ ಇರುತ್ತೆ. ಹಾಗಾಗಿ ಏನಾದರೂ ಬ್ಲೀಡಿಂಗ್ ಏನಾದರೂ ಆಗೋದು ಅರ್ಲಿ ಪ್ರೆಗ್ನೆನ್ಸಿಲಿ, ಏನಾದರೂ ಬೇರೆ ಮೆಡಿಕಲ್ ತೊಂದರೆಗಳು ಅಲಾಂಗ್ ವಿತ್ ಪ್ರೆಗ್ನೆನ್ಸಿ ಇದ್ದರೆ ನಾವೇ ಹೇಳ್ತೀವಿ ಟ್ರಾವೆಲಿಂಗ್ ಬೇಡ, ಕೆಲಸ ಮಾಡೋದು ಬೇಡ ಅಂತ. ಬಟ್ ಆದಷ್ಟು ಎಷ್ಟು ಆರೋಗ್ಯ ಆ್ಯಕ್ಟಿವ್ ಆಗಿರ್ತಾರೋ throughout the nine months it is actually good. So she was active throughout. I think ಒಂದು ವಾರದ ಮುಂಚೆನೂ when I called her, doctor ಅಲ್ಲಿ ಹೋಗ್ಬೋದಾ ಇಲ್ಲಿ ಹೋಗ್ಬೋದಾ ಅಂದರೆ I was please take rest next week.
She was like, ದಯವಿಟ್ಟು ಬೆಂಗಳೂರಲ್ಲಿ ಇರಮ್ಮ. That's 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 what doctor said.
<laughs> Yeah, so that's the last thing I could tell her.
ನೀನ್ yeah.
ಎಲ್ಲಿದ್ರೂ ಸದ ದಯವಿಟ್ಟು ಬೆಂಗಳೂರಲ್ಲಾದರೂ ಇರಿ, ಎಮರ್ಜೆನ್ಸಿ ಅಂದರೆ ನಾನು ಅಟ್ಲೀಸ್ಟ್ ಬರ್ಬೋದು ಹಾಸ್ಪಿಟ್ಲಿಗೆ ಅಂತ.
Correct.
She was active throughout. So ಅದು ರಿಸ್ಟ್ರಿಕ್ಷನ್ಸ್ ಅಂತ ಏನಿರೋದಿಲ್ಲ.
<laughs>